ಮೊಟ್ಟ ಮೊದಲ ಬಾರಿಗೆ ಎಲ್ಲ ತರಹದ ಪ್ರಾಣಿ ಪಕ್ಷಿಯನ್ನ om Deva ಬಂದು ಮೊಟ್ಟ ಮೊದಲ ಬಾರಿಗೆ ಬಿಡುತ್ತಾನೆ. ಬಿಟ್ಟ ಕ್ಷಣ ಬ್ರಹ್ಮನಿಗೆ ಏನ್ ಹೇಳ್ತಾನಪ್ಪ ಅಂದ್ರೆ, ನೋಡು ಬ್ರಹ್ಮ, ನಾನು ಈ ಪ್ರಾಣಿ ಪಕ್ಷಿಗೆ ಎಲ್ಲರಿಗೂ ಈ ಭೂತ್ಮನ ಧ್ಯಾನದಲ್ಲಿ ಕುಂದಿರ್ತೀನಿ, ನೀನು ಈ ಪ್ರಾಣಿ ಪಕ್ಷಿಗೆ ಏನೂ ಹಾನಿ ಆಗ್ಲಾರ್ದಂಗ ನೀನ್ ನೋಡ್ಕೋಬೇಕು. ಯಾಕೆ ಅಂದ್ರೆ ಪರಮಾತ್ಮ ನಿಂತ್ರ ಇಸ್ಕೊಂಡ್ ಬಂದೀನಿ ನಾನು, ಕೊಟ್ಟಾರ ಪರಮಾತ್ಮ ನಾ ತಗೊಂಬಂದ್ ಇಲ್ಲಿ ಬಿಟ್ಟಿನಿ, ಯಾವುದು ತರದ ಹಾನಿ ಆಗ್ಲಾರ್ದಂಗ ನೋಡ್ಕೊ ಅಂತ ಹೇಳಿ om Deva ನದಿಯ ಪಕ್ಕದಲ್ಲಿ ಹೋಗಿ ಪರಮಾತ್ಮನ ಧ್ಯಾನದಲ್ಲಿ ಕುಂತು ಬಿಡ್ತಾನೆ. ಘೋರ ತಪಸ್ಸು ಮಾಡ್ತಾನೆ. ಎಷ್ಟೋ ಕಾಲ ಕಳೆದಿರ್ತತೆ, ಅಷ್ಟು ತಪಸ್ಸಿಗೆ ಮಾಡ್ತಾನೆ om Deva. ತಪಸ್ಸು ಮಾಡಿ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿಯನ್ನ ಅದನ್ನ ಕೊಂದ ಸಾಯಿಸೋದು, ಅವರು ಆತ್ಮಗಳು ತಿನ್ನೋದು, ಸಾಯಿಸೋದು, ಆತ್ಮಗಳು ತಿನ್ನೋದು. ಆ ರೀತಿ ಈ ರಾಕ್ಷಸರ ಗುಂಪು ಎಲ್ಲರೂ ಮಾಡಾಕತ್ ಬಿಡ್ತಾರೆ. ಇದನ್ನ ಯಾರು ನೋಡ್ತಾರಪ್ಪ ಅಂದ್ರೆ ಆ ಕ್ಷಣದಲ್ಲಿ ಗಂಗಾ ಮಾತಾ ನೋಡುತ್ತಾಳೆ. ಏನು om Deva ಬಂದು ಈ ಭೂಮಂಡಲದಲ್ಲಿ ಪ್ರಾಣಿ ಪಕ್ಷಿಯನ್ನು ಬಿಟ್ರೆ ಈ ರಾಕ್ಷಸಗಳು ಅದನ್ನು ಕೊಂದು ಅದರ ಆತ್ಮನು ತಿನ್ನಾಕತ್ ಬಿಟ್ರು. ಇವ om Deva ನೋಡ್ರ ಘೋರ ತಪಸ್ಸಲ್ಲಿ ಕುಂತಿದ್ದಾನೆ, ಏನ್ ಮಾಡ್ಬೇಕೀಗ, ಆತಗೆ ಎಬ್ಸ್ಬೇಕಂತೇಳಿ ಗಂಗಾ ಮಾತಾ ಎಷ್ಟು ಮಾತಾಡಿದ್ರು ಘೋರ ತಪಸ್ಸದಲ್ಲಿ ಕುಂತಿರ್ತಾನೆ ಯಾರೋ om Deva. ಒಟ್ಟ ಎಚ್ಚರಿಕೆನ ಆಗೋದಿಲ್ಲ om Devaನಿಗೆ. ಆ ಕ್ಷಣದಲ್ಲಿ ಗಂಗಾ ಮಾತಾ ಏನ್ ಮಾಡ್ತಾವಪ್ಪ ಅಂದ್ರೆ ಅದನ್ನು ಆತ ಗಂಗಾ ಮಾತೆ ಶಕ್ತಿನಿಂದ ಪಕ್ಕದಲ್ಲಿ ಇರ್ತಕ್ಕಂಥ ನದಿಯನ್ನ ಆತನ ಮೇಲೆ ಎಸಿತಾಳೆ. ಒಟ್ಟ ಎಚ್ಚರಗಲ್ಲ. ಆಮೇಲೆ om Deva ಯಾರಿರ್ಬೋದು, ನನಗೆ ಇಷ್ಟು ಯಾಕೆ ಕಾಟ ಕೊಟ್ಟಾರ ಇವರು, ನಾನು ಇನ್ನ ಸ್ವಲ್ಪ ಕಾಲಾವಕಾಶ ಕೊಟ್ರ ನಾ ತಪಸ್ಸಿಗೆ ಕುಂತ್ರ ಸೂರ್ಯವನ್ನ ಸೃಷ್ಟಿ ಮಾಡಿನಲ್ಲ, ಅದ ಶಕ್ತಿ ಹೊಳ್ಳಿ ನಾನು ಪಡ್ಕೊಂತೀನಿ ಅಂತ ಹೇಳಿ ಸಿಟ್ಟಿಲೆ, ಆ ಕ್ಷಣದಲ್ಲಿ ಸಿಟ್ಟಿಲೆ ಪಕ್ಕದಲ್ಲಿ ಇರ್ತಕ್ಕಂಥ ನದಿಯನ್ನ ಅವತಾರ ತಾಳಿ ಬಕ್ಷಿಯಲ್ಲಿ ತುಂಬ್ಕೊಂಡು ಕುಡಿದು ಬಿಡ್ತಾನೆ om Deva. ಅವಾಗ ಗಂಗಾ ಮಾತ ಏನ್ ಮಾಡಕತ್ತೀಯ ನೀನು, ನೀನು ಈ ಭೂಮಂಡಲದಲ್ಲಿ ರಾಕ್ಷಸರನ್ನ ಕರ್ಕೊಂಡ್ ಬರ್ಬೇಡ ಅಂತ ಇಷ್ಟು ಹೇಳಿದ್ರು ನೀನು ಕರ್ಕೊಂಬಂದ್ ನಾ ಏನು ಹಾನಿ ಆಗ್ಲಾರ್ದ ನೋಡ್ಕೊಂತೀನಿ ಅಂತ ನೀನ್ ಮಾತು ಕೊಟ್ಟಿ. ಆದ್ರೆ ಈಗ ನೋಡಿದ್ರೆ ನೀನು ಬಂದ ಈ ಭೂಮಂಡಲದಲ್ಲಿ ಬಿಟ್ಟಿಲ್ಲ ಪ್ರಾಣಿ ಪಕ್ಷಿಯನ್ನ ಕೊಂದು ಅದರ ಆತ್ಮನ ತಿನ್ನಾಕತ್ತಾರೆ. ಅದನ್ನ ಎಬ್ಸಿದ್ರ ಈ ಇರ್ತಕ್ಕಂತ ಈ ಜಗತ್ತಿನಲ್ಲಿ ನೀರನ್ನ ಎಲ್ಲಾನು ಕುಡಿದು ಬಿಟ್ಟಿ, ಇದು ಹ್ಯಾಂಗ ಅಂತೇಳಿ ಗಂಗಾ ಮಾತಾ om Devaನಿಗೆ ತಿಳಿಸುತ್ತಾಳೆ. ನಿಮಗೆ ಹೇಳಬೇಕಪ್ಪ ಅಂದ್ರೆ ನಾ ಪ್ರತಿಯೊಂದು ವಿಡಿಯೋ ಮಾಡೋದನ್ನ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, om Deva YouTube channel, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ನಾ ಏನ್ ವಿಡಿಯೋ ಹಾಕಿದ್ರು ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಫೋನಿಗೆ ಬರುತ್ತದೆ.